ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Shashi. Welcome to Shashivlogs. ನನ್ನ ಜೊತೆಗೆ ಇವತ್ತು ಶ್ರೀನಿವಾಸ್ ಅವರಿದ್ದಾರೆ. ಸ್ಟೋನ್ ನೆಸ್ಟ್ ಅನ್ನೋ ಒಂದು ಆ, ಉದ್ಯಮದಾರರು ಹಾಗೂ ಡೈರೆಕ್ಟರ್ ಆಗಿದ್ದಾರೆ ಅವರು. ಸೊ ಅವರು ಪ್ಯಾಷನೇಟ್ ಆಗಿ ಅಗ್ರಿಕಲ್ಚರ್ ಮಾಡ್ತಾರೆ. ಅವರ ಅಡಿಕೆ ತೋಟದಲ್ಲಿ ನಾವು ಇಲ್ಲಿದ್ದೀವಿ. ಸೊ ಅವ್ರನ್ನ ಕೇಳ್ತಾ ಬರೋಣ, ಯಾಕೆ ವ್ಯವಸಾಯಕ್ಕೆ ಬಂದ್ರು ಅಥವಾ what exactly ಅನ್ನೋದನ್ನ ಕಂಪ್ಲೀಟ್ ನಾಲೆಜ್ ಅವ್ರನ್ನ ತಿಳ್ಕೊಳ್ಳೋಣ. Sir, welcome to Shashivlogs.
Welcome sir, ನಿಮ್ಗೂ ನಮ್ಮ ತೋಟಕ್ಕೆ ಸ್ವಾಗತ
Thank you thank you thank you. So ನೀವು ಇಲ್ಲಿ ಎಷ್ಟು ಎಕರೆಲ್ಲಿ ಅಡಿಕೆ ಮಾಡಿದ್ದೀರಾ ಸರ್?
ಸರ್. ಇದು ಸುಮಾರು ಒಂದು ಮೂವತ್ತು ಗುಂಟೆನಲ್ಲಿ ಒಂದು ನಾನ್ನೂರು ಅಡಿಕೆ ಗಿಡಗಳನ್ನು ಹಾಕಿದ್ದೀವಿ.
ಹ್ಮ್ ನಾನೂರು ಅಡಿಕೆ ಗಿಡದಲ್ಲಿ ಏನಕ್ಕೆ ಮಾಡ್ಬೇಕು ಅಂತ ಅನ್ನಿಸ್ತು?
ಹೌದು ಸರ್. ನಮ್ದು ಇದು ಮೂಲತಃ ನಮ್ಮ ಅಜ್ಜಿ ಊರಿದು.
ಸೂಪರ್.
ಸೊ ನಮ್ಮ ಅಜ್ಜಿ ಊರಲ್ಲಿ ನಮ್ದೊಂದು, ನಾನು ಚಿಕ್ಕವಳಿಂದ ಇಲ್ಲೇ ಬೆಳೆದಿದ್ರಿಂದ ಈ ಊರಲ್ಲಿ ಒಂದು ಫಾರ್ಮ್ ಹೌಸ್ ತರ ವೀಕೆಂಡ್ಗೋಸ್ಕರ ಅಂತ ಹೇಳಿ ಒಂದು ಫಾರ್ಮ್ ಹೌಸ್ ಮಾಡೋದಕ್ಕೋಸ್ಕರ ಒಂದು ಮಾಡಿದ್ವಿ.
ಹ್ಮ್ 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 ಹ್ಮ್
ಸೊ ಮಾಡಿ ಸುಮಾರು ಒಂದು ನಾನ್ನೂರು ಅಡಿಕೆ ಗಿಡಗಳು ಉಣ್ಬಿಡೋಣ, ಅಡಿಕೆ ಗಿಡ ಯಾವಾಗ ಹಸಿರಾಗಿರುತ್ತೆ ಅನ್ನೋದು ನಮ್ಮ ಕಾನ್ಸೆಪ್ಟ್ ಇದ್ದಿದ್ರಿಂದ ಸೊ ಅಡಿಕೆ ಗಿಡ ಉಣೋಣ.
ಕಾನ್ಸೆಪ್ಟ್ ಸೂಪರ್. ಹ್ಮ್
ಬಟ್ ಅಡಿಕೆ ಗಿಡ ಮಾಡೋದಾದ್ರೆ ಹೇಗೆ, ನಮ್ಗೆ ಮೊದ್ಲಿಂದನೂ ಈಗ ನಾವು ಮೂಲತಃ ರೈತರು ಫ್ಯಾಮಿಲಿನೇ. ಈಗ ಒಬ್ಬ ಪ್ರೊಡಕ್ಷನ್ಗೋಸ್ಕರ ಎಲ್ಲಾ ಕೆಮಿಕಲ್ಗಳು ಪೆಸ್ಟಿಸೈಡ್ಗಳನ್ನ ಬಳಸಿ ಅದಕ್ಕೆಲ್ಲ ಮುಕ್ತವಾಗಿ ಆರ್ಗ್ಯಾನಿಕ್ ಫಾರ್ಮ್, ಯಾಕಂದ್ರೆ ನಾವು ಇಲ್ಲೇ ವಾಸ ಮಾಡ್ಬೇಕು ಅನ್ನೋ ಉದ್ದೇಶ ಇರೋದ್ರಿಂದ ಆರ್ಗ್ಯಾನಿಕ್ ಆಗಿ ಏನಾದ್ರು ಮಾಡ್ಬೇಕು ಅಂತ ಒಂದು ಇಂಟೆನ್ಷನ್ ಇತ್ತು. ಸೊ ಅದಕ್ಕೋಸ್ಕರ ನಾವು ಆರ್ಗ್ಯಾನಿಕ್ ಆಗಿ ಮಾಡೋದಕ್ಕೆ ಒಂದು ನಾನ್ನೂರು ಅಡಿಕೆ ಗಿಡಗಳನ್ನ ಯಾವುದೇ ಕೆಮಿಕಲ್ ಬಳಸ್ದಂಗೆ, ಯಾವುದೇ ಪೆಸ್ಟಿಸೈಡ್ ಬಳಸ್ದಂಗೆ ಹೆಂಗೆ ಗ್ರೋ ಮಾಡ್ಬೋದು ಅನ್ನೋದಕ್ಕೆ ನಾನು ಚಿಂತನೆ ಮಾಡ್ತಾ ಇದ್ದೆ.
ಹ್ಮ್
ಸೊ ಅದಕ್ಕೆ ಒಂದು ತುಂಬಾ ಜನ ಸ್ನೇಹಿತರುಗಳನ್ನ ಕೇಳಿದೆ, ಹೆಂಗ್ ಆರ್ಗ್ಯಾನಿಕ್ ಮಾಡ್ಬೋದಾ ಏನು ಅಂತ. ಸೊ ನನ್ಗೆ ಪ್ರಮೋದ್ ಅನ್ನೋರು ನಮ್ಮ ಬ್ಯಾಂಕ್ನಲ್ಲಿ ಉದ್ಯಮಿ ಅವರು, ಅವ್ರ ಕಡೆಯಿಂದ ಆ ನಿಮ್ ಪರಿಚಯ ಮಾಡ್ಕೊಟ್ರು ಅವರು.
correct.
ಶಶಿ ಅವರು ಒಂದು ಅವ್ರೊಂದು ಆರ್ಗ್ಯಾನಿಕ್ ಕಂಪ್ನಿ ಇದೆ Swash ಅಂತ. ಸೊ ನೀವು ಕಾಂಟ್ಯಾಕ್ಟ್ ಮಾಡಿ ಅನುಕೂಲ ಆಗ್ಬೋದು. ಸುಮಾರು ಎರಡು ವರ್ಷಗಳ ಹಿಂದೆ ನಾನು ಭೇಟಿ ಮಾಡಿದಾಗ ಅವ್ರ ಮಾರ್ಗದರ್ಶನದಂತೆ ನಾನು ಸ್ಟಾರ್ಟ್ ಮಾಡಿದೆ. ಮೊದಲು ಟ್ರಂಚ್ ಹೊಡೆಸಿ ಅದಕ್ಕೆ ಅವರು Trichoderma ಮತ್ತೆ Pseudomonas ಅನ್ನೋ ಒಂದು ಲಿಕ್ವಿಡ್ ಫಾರ್ಮ್ ಅಲ್ಲಿ ನಾವೇ ಕೊಡ್ತೀವಿ ಸರ್, ಅದನ್ನ ತಂದು ನೀವು ಹೊಂಗೆ ಹಿಂಡಿ ಬೇವಿನ ಹಿಂಡಿಗೆ ಅದಕ್ಕೆ ಮಿಕ್ಸ್ ಮಾಡಿ ಒಂದು ವೀಕ್ ಇಡಿ, ಟ್ರಂಚ್ ಹೊಡೆದು ಅದೊಂದು ಸ್ವಲ್ಪ ದಿನ ಆದ್ಮೇಲೆ ಉಣೋದಕ್ ಮುಂಚೆ ಅದನ್ನ ಗಿಡಕ್ಕೆ ಹಾಕಿ ಸೊ ನೀವು ಉಣಿ ಅಂತ ಹೇಳಿದ್ರು. ಅವ್ರ ಮಾರ್ಗದರ್ಶನಂತೆ ಅದೇ ರೀತಿ ನಾವು Trichoderma Pseudomonas ಬಳಸಿ ದನಿನ ಗೊಬ್ಬರ ಎಲ್ಲ ಮಾಡಿ ಟ್ರಂಚ್ ಮಾಡಿ ಈಗ ಮಾಡಿದಾದ್ಮೇಲೆ ಪ್ರತಿ ಮೂರ್ ಮೂರ್ ತಿಂಗಳಿಗೆ ಆರಾರು ತಿಂಗಳಿಗೆ ಅದೇ ಕಂಪ್ನಿಗಳಿಂದ ಒಂದು GrowFit ಕನ್ಸಾಷನ್ ಅದನ್ನ ಯಾಕೆ ಬಳಸಬೇಕು ಅದನ್ನ. ಇನ್ನೊಂದು ವಿಶೇಷ ಏನಂದ್ರೆ Swash ಕಂಪ್ನಿದು ಆ ಮಣ್ಣಿಗೆ ಏನು ಬೇಕು ಅನ್ನೋದನ್ನ ಮೊದಲೇ ಹೇಳಿ ಅದನ್ನ ಮಾಡಿ ನಮ್ಗೆ ಯಾವ ಮಣ್ಣಿನಲ್ಲಿ ಏನು ಸಮಸ್ಯೆ ಇದೆ, ಆರ್ಗ್ಯಾನಿಕ್ ಆಗಿ ಅದಕ್ಕೆ ಯಾವ್ದು ಬೇಕು ಯಾವ್ದು ಬೇಡ ಅನ್ನೋದನ್ನ ತಿಳಿಸ್ಕೊಡ್ತಾರೆ. ಇದು ಪ್ಯೂರ್ಲಿ ಆರ್ಗ್ಯಾನಿಕ್ ಆಗಿ ಮಾಡಿರೋ ತೋಟ sir.
Super. So to ಇವ್ರ ಪಾಯಿಂಟ್ಗಳನ್ನ ಸಮರೈಸ್ ಮಾಡ್ತೀನಿ ನಾನು. ಸೊ ಇವ್ರು ಲಾಭಕ್ಕೋಸ್ಕರ ಕೃಷಿ ಮಾಡ್ಲಿಲ್ಲ, ಅವ್ರ ಅಜ್ಜಿ ಊರು ಅನ್ನೋ ಕಾರಣಕ್ಕೆ ಒಂದು ಪ್ಯಾಷನ್ಗೋಸ್ಕರ ಸಂತೋಷಕ್ಕೆ they are ಈ ತೋಟನ ಸ್ಟಾರ್ಟ್ ಮಾಡ್ತಾ ಬಂದ್ರು. ಅಂಡ್ ಇವ್ರು ಹೇಳಿದ ಒಂದು ಒಳ್ಳೆ ಪಾಯಿಂಟ್ ಏನು ಅಂತಂದ್ರೆ, ಇನಿಷಿಯಲಿ ನಾನು ಅದನ್ನ ಜಸ್ಟ್ ಕೌಂಟರ್ ಮಾಡ್ಬೇಕು ಅಂತ ಹೋಗ್ತಾ ಇದ್ದೀನಿ ಅಷ್ಟೇ. ಸೊ ಇವ್ರೊಂದು ಪಾಯಿಂಟ್ ಹೇಳಿದ್ರು, ಇನಿಷಿಯಲಿ ನಾಟಿ ಮಾಡ್ಬೇಕಾದ್ರೆ Trichoderma ಮತ್ತೆ Pseudomonas ನ ಬಳಸಿದ್ರು ಅಂತ. ಯಾಕೆ ಬಳಸಬೇಕು ಅನ್ನೋದ್ರ ಬಗ್ಗೆ ನಾನೀಗ ಮಾತಾಡ್ತೀನಿ. ಸಾಮಾನ್ಯವಾಗಿ ಅಡಿಕೆ ಗಿಡಗಳನ್ನ ನಾವು ನೆಡ ಅಂತದ್ದು ಮಳೆಗಾಲದಲ್ಲೇ ನೆಡ್ತೀವಿ, ಕರೆಕ್ಟ್ ಅಲ್ಲ ಸರ್?
ಹೌದು ಹೌದು
ಮಳೆಗಾಲದಲ್ಲಿ ನೆಡೆದಾಗ ಏನಾಗುತ್ತೆ, ಸಣ್ಣ ಗಿಡಗಳಾಗಿರೋದ್ರಿಂದ ಅದು ಡ್ಯಾಂಪಿಂಗ್ ಆಫ್ ಅಂದ್ರೆ ಕೊಳೆ ರೋಗ ಬರುವಂತ, ನೀರು ಜಾಸ್ತಿ ಆದಾಗ ಕೊಳೆ ರೋಗ ಬಂದು ಗಿಡ ಸತ್ತೋಗ್ಬಿಡುವಂತ ಸಾಧ್ಯತೆಗಳಿರ್ತವೆ. ಸೊ ಅದರಿಂದ ತಡೆಗಟ್ಟೋದಕ್ಕೋಸ್ಕರ ಆ ಫಂಗಸ್ ನ, ಆ ಫಂಗಲ್ ವಿಲ್ಟು ಫಂಗಲ್ ಬ್ಲೈಟ್ ಗಳನ್ನ ತಡೆಗಟ್ಟೋದಕ್ಕೋಸ್ಕರ Trichoderma ಮತ್ತೆ ಬ್ಯಾಕ್ಟೀರಿಯಲ್ ವಿಲ್ಟು ಬ್ಯಾಕ್ಟೀರಿಯಲ್ ಬ್ಲೈಟ್ ನ ತಡೆಗಟ್ಟೋದಕ್ಕೋಸ್ಕರ Pseudomonas ಫ್ಲಾರಸೆನ್ಸ್ ನ ಬಳಸ್ತೀವಿ. ಇದು ಲಿಕ್ವಿಡ್ ಮತ್ತೆ ಪೌಡರ್ ಫಾರ್ಮೆಟ್ ಎರಡರಲ್ಲೂ ಲಭ್ಯವಿರುತ್ತದೆ. ಸರ್ ಲಿಕ್ವಿಡ್ ಫಾರ್ಮ್ ನ ಬಳಸಿದ್ರು ಅಂತ ಅವರೇ ಹೇಳಿದ್ರು.
ಹೌದು, ಲಿಕ್ವಿಡ್ ಫಾರ್ಮ್ ಕೊಟ್ಟಿದ್ರಿ ನೀವು
ಸೊ ಇದ್ರ ಬಳಸೋದ್ರಿಂದ ಮಾರ್ಟಾಲಿಟಿ, ನೀವು ಉಣಿರೋ ಗಿಡಗಳು ಸಾಯುವಂತ ಸಾಧ್ಯತೆಗಳು ತುಂಬಾ ಕಮ್ಮಿ ಇರ್ತವೆ. ನಿಮ್ಮ ಲೆಕ್ಕಾಚಾರದಲ್ಲಿ ಹೆಂಗಿತ್ತು ಸರ್? ನೀವು ನಾನೂರು ಗಿಡ ಉಣಿರೋದ್ರಲ್ಲಿ ಎಷ್ಟು ಮಾರ್ಟಾಲಿಟಿ ಬಂತು, ಎಷ್ಟರ ಮಟ್ಟಿಗೆ ಉಳ್ಕಂತು ಅಂತ?
ಸರ್? ನಾನ್ನೂರು ಗಿಡ ಉಣಿರೋದು ನಾವು. ಒಂದು ಗಿಡ ಏನೋ ಸುಳಿನಲ್ಲಿ ಪ್ರಾಬ್ಲಮ್ ಆಗಿ ಒಂದು ಗಿಡ ಹೋಯ್ತು ನೋಡಿ, ಇದೇ ಗಿಡ ಆಕ್ಚುಲಿ.
ಹ್ಮ್, ಇಲ್ಲಿ ಇರೋದು
ಈ ಒಂದು ಗಿಡ ಬಿಟ್ರೆ ಇನ್ನು ಮುನ್ನೂರ ತೊಂಬತ್ತೊಂಬತ್ತು ಗಿಡನೂ ಉಣಿರವೆ, ಯಾವ ಹೋಗಿಲ್ಲ.
ಹ್ಮ್ ಹೋಗಿಲ್ಲ.
ಹೌದು
ಸೂಪರ್. ನೋಡಿ, that is a beauty. ಏನಕ್ಕೆ ನಾವು Trichoderma ಅಥವಾ Pseudomonas ಗಳನ್ನ ಬಳಸಬೇಕು ಅಂತಂದ್ರೆ, ಇನಿಷಿಯಲ್ ಸ್ಟೇಜ್ ಅಲ್ಲಿ ಅವು ಸಾಯೋದನ್ನ ತಪ್ಸ್ಕೋಬೇಕು, ಆ ಮಾರ್ಟಾಲಿಟಿ ಕಳ್ಕೋಬೇಕು ಅನ್ನೋ ಕಾರಣಕ್ಕೆ Trichoderma ಕೊಡ್ತೀವಿ. ಎಸ್ ಸರ್. ಮತ್ತೆ ಮುಂದೆ ಶ್ರೀನಿವಾಸ್ ಅವ್ರು ಹೇಳ್ತಾ ಇದ್ರು, ನಾವು ಕನ್ಸಾರ್ಷಿಯಂ ನ GrowFit ನ ಬಳಸ್ತೀವಿ ಅಂತ ಹೇಳ್ತಾ ಇದ್ರು.
ಹೌದು,
ಸಾಮಾನ್ಯವಾಗಿ ಅಡಿಕೆ ಗಿಡಗಳಲ್ಲಿ ನಾವು ಪ್ರೀ ಮಾನ್ಸೂನ್ ಮತ್ತೆ ಪೋಸ್ಟ್ ಮಾನ್ಸೂನ್, ಮಳೆಗೂ ಮುಂಚೆ ಮತ್ತೆ ಮಳೆ ನಂತರ ಗೊಬ್ಬರಗಳನ್ನ ಕೊಡ್ತಾ ಬರ್ತಾರೆ. ಸೊ ಇವರು ಪ್ಯಾಷನೇಟ್ ಆಗಿ ಬಳಸ್ತಾ ಇರೋದ್ರಿಂದ, ಇವರು ಕೆಮಿಕಲ್ಗಳನ್ನ ಬಳಸಬಾರ್ದು ಅನ್ನೋ ಉದ್ದೇಶ ಇವ್ರದ್ದಾಗಿರೋದ್ರಿಂದ, ಇವ್ರು ಯಾವುದೇ ತರದ ಕೆಮಿಕಲ್ಗಳನ್ನ ಬಳಸದೆ ಕೇವಲ GrowFit N P K consortium Trichoderma Pseudomonas ಗಳಲ್ಲೇನೆ ಇವರು ಇಷ್ಟು ಬ್ಯೂಟಿಫುಲ್ ಆಗಿ ಬಳಸ್ತಾ ಇರೋ ಅಂತದ್ದು ತುಂಬಾ ಶ್ಲಾಘನೀಯ, ಪ್ರಶಂಸನೀಯ ಇದು. ಬಟ್ ನಾನು ನೀವು ತಾವು ರೈತರು ಯಾರು ನೋಡ್ತಾ ಇದ್ರ, ನೀವು ಇದೇ ಪದ್ಧತಿ ಇದಾಗೋದಿಲ್ಲ, ನಾವು ಕೆಮಿಕಲ್ಗಳು ಸ್ವಲ್ಪ ಬಳಸಬೇಕು ಅಂತಂದಾಗ ನನ್ನ ಕಳಕಳಿಯ ವಿನಂತಿ ಅಂದ್ರೆ, ತಾವು ಏನ್ ಬಳಸಿದ್ರೆ ಅದ್ರಲ್ಲಿ ಐವತ್ತು ಪರ್ಸೆಂಟ್ ಅಷ್ಟು ಕೆಮಿಕಲ್ಗಳನ್ನ ಕಮ್ಮಿ ಮಾಡಬಹುದು. ಯಾಕಂತಂದ್ರೆ ನಾವು ಏನ್ ಯಥೇಚ್ಛವಾದ ಕೆಮಿಕಲ್ಗಳನ್ನ ನಾವು ಕೊಡ್ತೀವಿ ಎನ್ ಪಿ ಕೆ ಹೆಸರಲ್ಲಿ, ಇವೆಲ್ಲ ಅನ್ಅವೈಲಬಲ್ ಫಾರ್ಮ್ಗೆ ಹೋಗಿ ಭೂಮಿಯಲ್ಲಿ ಫಿಕ್ಸ್ ಆಗಿರ್ತವೆ. ಇದನ್ನ ಅವೈಲಬಿಲಿಟಿ ತಂದು ಕೊಡೋ ಅಂತದ್ದು ಅವ್ರು ಹೇಳಿದ ಪ್ರಾಡಕ್ಟ್ ಯಾವ ಸರ್ ಅದು?
Growfit.
GrowFit. GrowFit is an N P K consortium. ಇದು ನೈಟ್ರೋಜನ್ ನ, ಫಾಸ್ಫರಸ್ ನ, ಪೊಟ್ಯಾಶ್ ನ ಅಜಿಟೋಬ್ಯಾಕ್ಟರ್ ಹೆಸರಲ್ಲಿ ನೈಟ್ರೋಜನ್ ನ ಭೂಮಿಯಲ್ಲಿ ಫಿಕ್ಸ್ ಮಾಡಿರುವಂತದ್ದು. ಅಂದ್ರೆ ನೀವು ಜಾಸ್ತಿ ಗೊಬ್ಬರಗಳು ಕೊಟ್ಬಿಟ್ಟಿರ್ತೀರಲ್ಲ, ಅದನ್ನ ಗಿಡಕ್ಕೆ ತಲುಪಿಸುವಂತ ಒಂದು ಪ್ರಯತ್ನ ಪಡುತ್ತೆ. ಅದ್ರ ಜೊತೆಗೆ ಈ ನಾವು ನಿಂತಿರುವ ಅಟ್ಮಾಸ್ಫಿಯರ್ ಅಲ್ಲಿ ಸೆವೆಂಟಿ ಟೂ ಪರ್ಸೆಂಟ್ ನೈಟ್ರೋಜನ್ ಭೂಮಿ ಕೊಡುವಂತ ಕೆಲಸ ಮಾಡುತ್ತೆ. ಈ ತರ P S B, K M B, phosphorus ನ ಪೊಟ್ಯಾಶ್ ನ ಮೊಬಿಲೈಸ್ ಮಾಡಿ ಕೊಡೋ ಅಂತ ಕೆಲಸನು GrowFit ಮಾಡುತ್ತೆ. So you are happy using it ಅಲ್ಲ sir?
I am so much very much happy sir, because ನೋಡಿ ಈಗ ಇದು ನಾವು ಇದು ಅಡಿಕೆ ಹಾಕಿ ಎರಡು ವರ್ಷ ಆಯ್ತು, ಇದು ಬಾಳೆದು ಮೂರನೇ ಬೆಳೆ ಇದು.
ಹಾ ಹಾ ಕರೆಕ್ಟ್, ಸೂಪರ್.
ನಾವು ದನಿನ್ ಗೊಬ್ಬರ ಮತ್ತೆ GrowFit ಜೊತೆಗೆ ಬೇರೆ ಏನೂ ಹಾಕಿಲ್ಲ, ಮೂರನೇ ಬೆಳೆ ಈಗ ಕಮರ್ಷಿಯಲ್ ಬೆಳೆದ್ರು ಫಸ್ಟ್ನೇ ಬೆಳೆ ಎರಡನೇ ಬೆಳೆ ಹೊರಟೋಗ್ಬಿಡುತ್ತೆ ಬಾಳೆ ಗಿಡ.
ಹ್ಮ್ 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 ಕರೆಕ್ಟ್.
ಮೂರನೇ ಬೆಳೆ ಆದ್ರೂ ಏನೂ ರೋಗ ಇಲ್ಲ, ನೀಟಾಗಿ ಬರುತ್ತೆ. ಅದಕ್ಕೆ ಯಾವುದೇ ಕೆಮಿಕಲ್ ಇಲ್ಲ, ಆರ್ಗ್ಯಾನಿಕ್ ಬಾಳೆಹಣ್ಣು ತಿಂತಾ ಇದೀವಿ.
ಯಾಕೆ ಬಾಳೆ ಹಾಕ್ಬೇಕು ಅನ್ಸ್ತಾರೆ ಮೊದಲು ತಮ್ಗೆ?
ಬಾಳೆಹಣ್ಣು ನಾನು ಯಾವ್ದು ಕಮರ್ಷಿಯಲ್ ಮಾಡಿಲ್ಲ ಸರ್.
ಹ್ಮ್ ಮನೆಗ್ ಬೇಕು ಅಂತ.
ಬಾಳೆಹಣ್ಣು ಕೂಡ ಸುಮಾರು ಹಾ ಸುಮಾರು ಒಂದ್ ಎರಡ್ ಟನ್ ಎರಡೂವರೆ ಟನ್ ಗಂಟ ಬೆಳೆದಿದೀವಿ. ಎಲ್ಲಾ ಸ್ನೇಹಿತರುಗಳಿಗೆ ಇದ್ ಮಾಡಿರೋದೆ ಒಂದ್ ಆರ್.
ಹ್ಮ್ ಹ್ಮ್ ನಮಗೂ ಒಂದ್ ಗೊನೆ ಬಂದಿತ್ತು ಮನೆಗೆ.
ಹೌದು, ನಿಮ್ದು ಒಂದ್ ಮನೆ ಕಳಿಸಿದ್ವಿ ಆರ್ಗ್ಯಾನಿಕ್ ಗೆ.
ಹಾ
ನೀವು ಅಡಿಕೆನಲ್ಲೂ ಹೆಂಗೆ ಇದು GrowFit Trichoderma Pseudomonas ಬಳಸಿದಿಂದ ಪ್ರಾಡಕ್ಟ್ ಹೆಂಗೆ ಬಂದಿದೆ ಅನ್ನೋದು ನೋಡಬೇಕು ಅಂದ್ರೆ, ಎಕ್ಸಾಂಪಲ್ ಅಲ್ಲ ಒಂದೇ ಗಿಡ ಇದೆ ನಮ್ದು, ಹಳೆ ಗಿಡ, ನಾವು ಮೂಲತಃ ಬೇರೆಯವರಿಂದ ಜಾಗ ತಗೊಂಡಿದ್ದು.
ಹ್ಮ್ ಹ್ಮ್ ಹ್ಮ್
ಆ ರೈತರದ್ದು ಒಂದು ಗಿಡ ಇದೆ, ಅದ್ರಲ್ಲಿ ಗೊನೆ ಬಿಟ್ಟಿದೆ. ಒಂದು ಗೊನೆ ಏನಿಲ್ಲ ಅಂದ್ರೂ ನಾಲ್ಕು ಕೆಜಿ ಮೇಲಿದೆ ಅಡಿಕೆ ಗೊನೆ.
ಸೂಪರ್. ಹಾ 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 ನೋಡೋಣ ಈಗ ಅದನ್ನ.
ಅದು ಬೇಕಾದ್ರೆ ನೋಡ್ಬೋದು ನೀವು.
ಸೊ ಅಡಿಕೆಯಲ್ಲಿ ಮೇಜರ್ ಆಗಿ ಬರೋಂಥದ್ದು, because ಇವರು ಇದನ್ನ ಎರಡು ವರ್ಷ ಆಯ್ತು ಅಂತ ಅವರೇ ಹೇಳ್ತಾ ಬಂದ್ರು. ನಮ್ಗೆ ಇಳುವರಿ ಬರೋಕೆ ಮೂರರಿಂದ ನಾಲ್ಕು ವರ್ಷದಿಂದ ಇಳುವರಿ ಶುರುವಾಗ್ತದೆ. ಸಾಮಾನ್ಯವಾಗಿ ನಾಲ್ಕು ವರ್ಷ ಅಂತ ತಗೊಳ್ಳೋಣ. ಸೊ ನಾಲ್ಕು ವರ್ಷಕ್ಕೆ ಇಳುವರಿ ಶುರುವಾಗ್ತಾ ಬರುತ್ತೆ. ಈ ಅಡಿಕೆಯಲ್ಲಿ ನಾನ್ ಮೇಜರ್ ಆಗಿ ಬರೋ ಪ್ರಾಬ್ಲಮ್ಗಳೇನು ಅಂತ ಹೇಳ್ತೀನಿ ಸರ್. ನೀವು ಇನ್ನ ಆ ಸ್ಟೇಜ್ ವರೆಗೂ ಹೋಗದೆ ಇರೋ ಕಾರಣಕ್ಕೆ, ಇವರನ್ನ ಅರ್ಲಿ ಸ್ಟೇಜ್ ಅಲ್ಲಿ ಇರೋದ್ರಿಂದ ಪ್ರಿಮೆಚೂರ್ ಅಡಿಕೆಗಳು ಉದುರೋಗ್ಬಿಡ್ತಾವ ಸರ್. ಸಾಮಾನ್ಯವಾಗಿ ನೀವು ಗೊನೆ, ನೀವು ಹೇಳಿದ್ರಿ ಗೊನೆ ನೋಡೋಣ ಅಂತಂದ್ರಲ್ಲ, ಈ ಗೊನೆ ಉದುರೋಗುವಂತ ಸಾಧ್ಯತೆಗಳು ಜಾಸ್ತಿ ಇರ್ತವೆ because of again wilt.
ಹಾ
ಈ ಕೊಳೆ ರೋಗ ಅಂತ ಹೇಳ್ತೀವಿ. ಕೊಳೆ ರೋಗ ಬಂದ್ಬಿಟ್ಟು ಉದುರೋಗ ಅಂತ ಸಾಧ್ಯತೆಗಳಿರುತ್ತೆ. ತಾವು ಗೊನೆ ಮಾಡದ ಸಾಧ್ಯತೆ ಅವಾಗ ನಾವೊಂದ್ಸಲ ರಿಮೈಂಡ್ ಮಾಡ್ತೀವಿ, ಇವಾಗೂ ನಿಮ್ಗೊಂದು ರಿಮೈಂಡ್ ಮಾಡ್ತಾ ಇದ್ದೀವಿ ಪ್ರೇಕ್ಷಕರಿಗೋಸ್ಕರ. ಟ್ರೈಕೋಡರ್ಮಾನ್ನ, ಲಿಕ್ವಿಡ್ ಟ್ರೈಕೋಡರ್ಮಾನ್ನ ಸ್ಪ್ರೇಗೆ ತಾವು ಬಳಸೋದ್ರಿಂದ ಆ ಗೊನೆಗಳಿಗೆ ವಿಲ್ಟ್ ಬ್ಲೈಟ್ ಬರ್ದೇ ಇರೋ ತರ ಕಾಪಾಡಿಕೊಂಡು ಒಂದು ಹೆಲ್ಪ್ ಆಗುತ್ತೆ.
ಓಕೆ,
ಇನ್ನೊಂದು, ನಿಮ್ ಮೇಜರ್ ಆಗಿ ಪ್ರಿಮೆಚೂರ್ ಆಗಿ ಏನಕ್ಕೆ ಉದುರ್ತಾವೆ ಆ ಅಡಿಕೆಗಳು ಅಂತಂದಾಗ, ಈ ಕ್ಯಾಲ್ಸಿಯಂ ಮತ್ತೆ ಬೋರಾನ್ ಡೆಫಿಷಿಯನ್ಸಿ ಯಾವಾಗ ಇರ್ತಾವೋ ಆ ಸಮಯದಲ್ಲಿ ನಿಮ್ಗೆ ಆ ಅಡಿಕೆಗಳು ಪ್ರಿಮೆಚೂರ್ ಆಗಿ ಉದುರ್ ಬಿಡ್ತವೆ. ಫುಲ್ ಪೊಟೆನ್ಷಿಯಲ್ ಆಗಿ ಫ್ರೂಟ್ಸ್ ಅದು ಕಾಯಿ ಸೆಟ್ ಆಗೋದು, ನಟ್ಸ್ ಸೆಟ್ ಆಗೋದಿಲ್ಲ. ಸೊ ಹಂಗಾಗಿ ಅವಾಗ ಲಿಕ್ವಿಡ್ ಕ್ಯಾಲ್ಸಿಯಂ ಲಿಕ್ವಿಡ್ ಬೋರಾನ್ ನ ಬಳಸ್ಕೊಳ್ಳೋಂಥದ್ದು ಒಂದು ಉತ್ತಮ ಪದ್ಧತಿ ಅಂತ ಈಗಲೇ ಹೇಳ್ತಾ ಇದ್ದೀನಿ ತಮ್ಗೆ.
thank you sir, thank you. ನಾವು ನೀವ್ ಏನ್ ಹೇಳ್ತೀವಿ ಪ್ರತಿಯೊಂದನ್ನು ಅದನ್ನೇ ಪಾಲನೆ ಮಾಡ್ತಾ ಇದೀವಿ. ಅದಕ್ಕೆ ನೀವು ರಿಸಲ್ಟ್ ನೋಡ್ಬೋದು ಇಲ್ಲಿ.
ನೀವು ರೈತರಿಗೆ ಕೆಮಿಕಲ್ ಗಳನ್ನ ಬಳಸದೆ ಸಾವಯವ ಬಳಸಿ ಅಂತ ಹೇಳೋದನ್ನ ಎಷ್ಟು ಸ್ಟ್ರಾಂಗ್ ಆಗಿ ಹೇಳ್ತೀರಾ?
ಸರ್ ನಾನು ತುಂಬಾ ಸ್ಟ್ರಾಂಗ್ ಆಗಿ ಹೇಳ್ತೀನಿ. ಯಾಕೆಂದ್ರೆ ಆ, ಈಗಿನ ಕಾಲದಲ್ಲಿ ಹೆಂಗಾಗಿದೆ, ಏನು ಕೆಮಿಕಲ್ ಬಳಸ್ತೀರಾ, ಫರ್ಟಿಲೈಸರ್ ಬಳಸ್ತೀರಾ, ಬೆಳೆನೇ ಬರೋದಿಲ್ಲ ಅನ್ನೋ ಒಂದು ಅಜ್ಞಾನಕ್ಕೆ ಬಂದ್ಬಿಟ್ಟಿದ್ದಾರೆ. ಅದು ತುಂಬಾ ರಾಂಗ್. ಯಾಕಂದ್ರೆ ನಾನು ಪ್ರಾಕ್ಟಿಕಲ್ ಆಗಿ ಮಾಡಿ ನೋಡಿದೀನಿ.
ಹ್ಮ್
ಆರ್ಗ್ಯಾನಿಕ್ ಬಳಸೋದ್ರಿಂದ ನಾವು ಏನ್ ಎಕ್ಸ್ಪೆಕ್ಟ್ ಮಾಡ್ತೀವೋ ಆ ಇದನ್ನ ನಾವು ತೆಗಿಬೋದು. ಯಾವ ಪ್ರಾಡಕ್ಟ್ ಅನ್ನ ಏನ್ ತೆಗಿಬೇಕು ಅಂತ.
ತೆಗಿಬಹುದು, ನೀವು ಸ್ಟ್ರಾಂಗ್ ಆಗಿ ಹೇಳ್ತೀರಾ.
ಈಗ ನೋಡಿ ಸರ್, ಅದು ನಮ್ದು ಫಸ್ಟ್ನೇ ಗೊನೆ ಇಪ್ಪತ್ತೆರಡು ಕೆಜಿ ಬಂದಿತ್ತು ಏಲಕ್ಕಿ ಬಾಳೆ.
ಸೂಪರ್.
ಪಚ್ಚಬಾಳೆ ಬಂದು ಮೂವತ್ತೈದು ಕೆಜಿ ನಲವತ್ತು ಕೆಜಿಗಳು ಬಂದಿತ್ತು.
ಹ್ಮ್ ಹ್ಮ್
ಸೊ ನಾವು ಕಮರ್ಷಿಯಲ್ ಮಾಡ್ಲಿಲ್ಲ ಇದು ಮಾಡ್ತೀವಿ ಅಂದ್ರು ಕೂಡ ಚೆನ್ನಾಗೇ ಬಂದಿದೆ. ಸೊ ರೈತರುಗಳು ಕೂಡ ಆರ್ಗ್ಯಾನಿಕ್ ಆಗಿ ಮಾಡಿ ಸುಮ್ನೆ ಅನವಶ್ಯಕವಾಗಿ ಅವ್ರ ದುಡ್ಡುಗಳು ಖರ್ಚು ಮಾಡ್ಕೊಂಡು ಸಾಲ ಮಾಡ್ಕೊಂಡು ಸಮಸ್ಯೆ ಸಿಲ್ಕೋ ಬದಲು ಆರ್ಗ್ಯಾನಿಕ್ ಆಗಿ ಮಾಡ್ಬೋದು ಸರ್.
ವೇಸ್ಟ್ ಮಾಡೋದು
ಆರ್ಗ್ಯಾನಿಕ್ ನಿಮ್ದಂತ ಒಳ್ಳೊಳ್ಳೆ ಕಂಪ್ನಿಗಳು ಈಗ ಬರ್ತಾ ಇದೆ, ಅದು ಒಂದು ಶ್ಲಾಘನೀಯ.
ಮಾಡೋದು ಒಳ್ಳೇದು ಅಂತ.
ಈ ತರ ಕಂಪ್ನಿಗಳು ಸಜೆಷನ್ ತಗೊಂಡು ಆರ್ಗ್ಯಾನಿಕ್ ಆಗಿ ದುಡ್ಡು ಕಡಿಮೆ ಮಾಡಿ ಭೂಮಿನ ಉಳಿಸ್ಬೋದು. ಇನ್ನೊಂದ್ಸಲ ಭೂಮಿ ತಾಯಿನ ಉಳಿಸ್ಬೋದು. ನಾವು ಅಗ್ರಿಕಲ್ಚರ್ ಹೆಂಗಾಗ್ಬಿಟ್ಟಿದ್ರೆ, ಅಗ್ರಿಕಲ್ಚರ್ ಮಾಡ್ತಿದ್ರೆ ಭೂಮಿನ ಸಾಯಿಸೋ ಮಟ್ಟಕ್ಕಾಗಿದೆ.
ಕರೆಕ್ಟ್.
ಈಗ ಪ್ರತಿ ನಾ ಈ ಜಾಗ ತಗೊಂಡು ಎರಡೂವರೆ ವರ್ಷ ಆಯ್ತು, ಒಂದು ಕಳೆ ಔಷಧಿ ಹೊಡೆದಿಲ್ಲ ಇದಕ್ಕೆ, ಒಂದು ಯೂರಿಯಾ ಆಗ್ಲಿ ಲಾಗೋಡ್ ಆಗ್ಲಿ ಏನು ಬಂದಿಲ್ಲ ಈ ಭೂಮಿಗೆ.
ಹ್ಮ್ ಹೆಂಗ್ ಕಂಟ್ರೋಲ್ ಮಾಡ್ತೀರಾ ಕಳೆನ? ಹೆಂಗ್ ಕಂಟ್ರೋಲ್ ಮಾಡ್ತೀರಾ ತಾವು?
ಸರ್ ಕಳೆ ಕಂಟ್ರೋಲ್ ಮಾಡಕ್ಕೆ ಒಂದು ಮಿಷಿನ್ ತಂದು ಇಟ್ಕೊಂಡಿದೀವಿ, ಅದು ಚಾಪಿಂಗ್ ಮಾಡ್ತೀವಿ ಅಷ್ಟೇ.
ಸೊ ಕಟ್ ಚಾಪಿಂಗ್ ಮಾಡ್ತಾ ಹೋಗ್ತೀರಾ?
ಜಾಸ್ತಿ ಕಳೆ ಬಂದಾಗ ಚಾಪಿಂಗ್ ಮಾಡ್ತೀವಿ.
ಹ್ಮ್
ಯೂಶಲಿ ಕಳೆ ಇಷ್ಟು ಬಿಟ್ಟೇ ಬಿಟ್ಟಿರ್ತೀವಿ ಯಾವಾಗೂ, ಯಾಕಂದ್ರೆ ನಮ್ಮ ಭೂಮಿನಲ್ಲಿ ತೇವಾಂಶ ಆರಬಾರ್ದು ಅನ್ನೋ ಕಾರಣಕ್ಕೆ.
ಹ್ಮ್ ಹ್ಮ್ ಕರೆಕ್ಟ್. Super
ತುಂಬಾ ಜಾಸ್ತಿ ಆಯ್ತು ಏನಾದ್ರು ಓಡಾಡಕ್ ತೊಂದರೆ ಆಗ್ತಿತ್ತೆ ಅನ್ನೋ ಟೈಮಲ್ಲಿ ಚಾಪಿಂಗ್ ಮಾಡಿಸ್ತೀವಿ.
ಸೂಪರ್. ಸೊ ಈ ಚಾಪಿಂಗ್ ಮಾಡಿದ್ದು ಹೆಂಗ್ ನಿಮ್ಗೆ ಹೆಲ್ಪ್ ಆಗ್ತಿದೆ ಅಂತ ನಾನು ಪಾಯಿಂಟ್ ಹೇಳಿ ಪ್ರೇಕ್ಷಕರಿಗೆ ಹೇಳಕ್ ಶುರು ಮಾಡ್ತೀನಿ. ಸೊ ನಾವೇನ್ ಚಾಪಿಂಗ್ ಮಾಡಿ ಅದು ಕೆಳಗಡೆ ಏನಿರುತ್ತೆ, ಇದ್ರಲ್ಲಿ ಒಂದಷ್ಟು ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಶ್, ಈ ಡ್ರೈ ಮ್ಯಾಟರ್ ಆ ಏನಿರುತ್ತೆ ಉದುರಿ ಬಿದ್ದಿರುವಂತದ್ದು, ಅದು ಭೂಮಿಗೆ ನ್ಯಾಚುರಲ್ ಆಗಿ ಡಿಗ್ರೇಡ್ ಆಗ್ತಾ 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 ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಶ್ ನ ಫಿಕ್ಸ್ ಮಾಡ್ತಾ ಇರುತ್ತೆ. ತಾವು ಯಾವಾಗ GrowFit ನ ಕೊಡಿಸ್ತಾ ಇದ್ರ ಜೊತೆಗೆ, ಸೊ ಅದಿನ್ನ ಭೂಮಿಗೆ ಬೇಗ ತಲುಪಿಸುವಂತ ಪ್ರಯತ್ನ ಮಾಡ್ತಿದೆ. ಸೊ ಈ ಎಲ್ಲಾ ಸಿದ್ಧಾಂತಗಳು ತಾವು ಬಳಸ್ಕೊಳ್ರಿದ್ರೆ, ಇಲ್ಲಿರೋದು ಇಲ್ಲೇ ನೋಡಿ, ಎಲ್ಲ ಇಲ್ಲಿದಿಲ್ಲೇ ಚಾಪ್ ಮಾಡಿ ಒಳಗಡೆ ಆಗ್ತಾ ಇರೋದ್ರಿಂದ ನ್ಯಾಚುರಲ್ ಆಗಿ ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಶ್ ಫಿಕ್ಸ್ ಆಗ್ತಾ ಇರೋದ್ರಿಂದ ನಿಮಗೆ ರಸಗೊಬ್ಬರಗಳನ್ನ ಬಳಸುವಂತ ಅವಶ್ಯಕತೆ ನಿಮಗ್ ಬಂದಿಲ್ಲ ಅಂತ ನಾನು, that is an good thing ಅಂತ ನಾನು ಅನ್ಕೊಂಡಿದ್ದೀನಿ.
ಹೌದು, ಖಂಡಿತ.
<laughs> ಸೊ ಇನಿಷಿಯಲಿ ನಾವು ಟ್ರೈಕೋಡರ್ಮನ್ನ ಬಳಸಿ ಬಂದ್ರಿ ಅಂತಂದ್ವಿ, ತಾವು ಯಾವುದೇ ತರದ ಮಾರ್ಟಾಲಿಟಿಗಳು ಬಂದಿಲ್ಲ, ಒಂದೇ ಒಂದು ಗಿಡ ಹೋಯ್ತು ಅಂತಂದ್ರಿ, ಅದ್ಭುತ. ಅದ್ರ ಜೊತೆಗೆ ತಾವು ಬೇರೆ ಏನ್ ಬಳಸಿದ್ರಿ ಸರ್?
ಅದ್ರ ಜೊತೆಗೆ RootZen ಅನ್ನೋ ಒಂದು ಪ್ರಾಡಕ್ಟ್ SWASH ಕಂಪ್ನಿ ಇದೆ. RootZen ಅನ್ನೋ ಒಂದು ಪ್ರಾಡಕ್ಟ್ ಅನ್ನ ಒಂದು ಡ್ರಮ್ ಅಲ್ಲಿ ನೀರ್ ಹಾಕಿ ನೀರಲ್ಲಿ ಮಿಕ್ಸ್ ಮಾಡಿ ಪ್ರತಿ ಗಿಡಗಳಿಗೂ ಎರಡೆರಡು ಲೀಟರ್ ನೀರನ್ನ ಕೊಡ್ತಾ ಬಂದ್ವಿ. ಅದು ಕೊಟ್ಟಿದ್ರಿಂದ ಎಲೆಗಳದ ಗ್ರೀನ್ನೆಸ್ ತುಂಬಾ ಚೆನ್ನಾಗಾಯ್ತು ಎಲೆಗಳಲ್ಲಿ. ಆಮೇಲೆ ಒಂದು ಸಣ್ಣ ಕಪ್ಪು ಚುಕ್ಕಿ ತರ ಸ್ವಲ್ಪ ಬಂದಿತ್ತು ಅವಾಗ ಆ ಮಳೆಗಾಲ ಟೈಮಲ್ಲಿ, ಲಾಸ್ಟ್ ಮಳೆಗಾಲ ಟೈಮಲ್ಲಿ.
ಹ್ಮ್ ಕಂಟ್ರೋಲ್ ಬಂತು.
ಸೊ ಅದು ಅವಾಯ್ಡ್ ಆಯ್ತು.
ಸೂಪರ್
ಅದು ಅವಾಯ್ಡ್ ಆಗಿ ಈಗ ಗ್ರೋನೆಸ್ ಚೆನ್ನಾಗಾಯ್ತು ಅದರಿಂದ.
ಸೂಪರ್. ಸೊ ಇದು ಬೇಸಿಕಲಿ ಅವ್ರು ಏನ್ ಕೊಟ್ಟಿದ್ರು ಅನ್ನೋದ್ರ ಬಗ್ಗೆ ನಾನು ಮತ್ತೆ ಹೇಳ್ತೀನಿ. ಸೊ ಒಂದು ಇನ್ನೂರು ಲೀಟರ್ ಡ್ರಮ್ ಅಲ್ಲಿ ಸೊ ಎರಡು ಲೀಟರ್ RootZen ಜೊತೆಗೆ ಐದು ಲೀಟರ್ GrowFit ನ ಮಿಕ್ಸ್ ಮಾಡಿಕೊಟ್ಟಾಗ ಈ RootZen ಕಪ್ಪು ಪದಾರ್ಥದ ಲಿಕ್ವಿಡ್ ಏನಕ್ಕೆ ಹೆಲ್ಪ್ ಮಾಡುತ್ತೆ ಅಂದ್ರೆ ಬೇರುಗಳು ಚೆನ್ನಾಗಿ ಬೆಳ್ಕೊಳ್ಳಕ್ಕೆ, ಬೇರುಗಳು ತುಂಬಾ ಅದ್ಭುತವಾಗಿ ಭೂಮಿಯಲ್ಲಿ ಹಿಡಿದಿಟ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದು ಬಯೋಸ್ಟಿಮ್ಯುಲೆಂಟ್, ಸೀವೀಡ್ ಬೇಸ್ಡ್ ಪ್ರಾಡಕ್ಟ್ ಆಗಿರುತ್ತೆ ಸರ್, ಸಮುದ್ರ ಕಳೆಯಿಂದ. ಅದ್ರ ಜೊತೆಗೆ ಈ ಕನ್ಸಾರ್ಷಿಯಂ GrowFit ನ ನಾವು ಕೊಟ್ಟಾಗ ಏನಾಗುತ್ತೆ, ನೀವೇನ್ ಹೇಳಿದ್ರಿ ಬ್ಲಾಕ್ ಸ್ಪಾಟ್ಗಳು ಕಂಟ್ರೋಲ್ ಬರುತ್ತು ಅಂದ್ರಲ್ಲ, ಅವೆಲ್ಲ ಬ್ಲೈಟ್ ಮುಖಾಂತರ ಬಂದಿರುತ್ತೆ, ಬ್ಯಾಕ್ಟೀರಿಯಲ್ ಬ್ಲೈಟ್ಗಳು.
ಹ್ಮ್ ಓಕೆ.
ಸೊ ಈ ಕನ್ಸಾರ್ಷಿಯಂ ಅಲ್ಲಿ ಸಾಕಷ್ಟು ಅಡ್ವಾಂಟೇಜ್ ಕೊಡುವಂತ ಬ್ಯಾಕ್ಟೀರಿಯಲ್ ಸ್ಪೋರ್ಗಳಿರೋದ್ರಿಂದ ಆ ಬ್ಲೈಟ್ ಸ್ಪೋರ್ಗಳನ್ನೆಲ್ಲ ಕಂಟ್ರೋಲ್ ಮಾಡಿರುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಸೊ it's ಒಳ್ಳೆ ಅಬ್ಸರ್ವೇಷನ್ ಮಾಡಿದ್ರೆ ಒಟ್ನಲ್ಲಿ ನೀವು. <laughs> ನೀವೇನು ಪ್ಯಾಷನೇಟ್ ಆಗಿ ಮಾಡ್ತಿದ್ರು ಕಂಪ್ಲೀಟ್ ಆಗಿ ಡೀಟೇಲ್ ಅಬ್ಸರ್ವೇಷನ್ ಮಾಡ್ತಾ ಇದ್ರ ಅನ್ನೋದು ಗೊತ್ತಾಗ್ತಾ ಇದೆ.
ಹಾ ಇಲ್ಲ, ಯಾಕಂದ್ರೆ ಇದು ಸರ್ ಇದು ಮನ್ಸಿಟ್ಟು ತಗೊಂಡಿರೋ ಜಾಗ.
ಸೂಪರ್. ಹಾ
ಆಮೇಲೆ ಹಿಂಗೆ ಇರ್ಬೇಕು, ಆರ್ಗ್ಯಾನಿಕ್ ಆಗಿ ಇರ್ಬೇಕು ಅಂತ ಆ ತುಂಬಾ ಪ್ರಯತ್ನ ಪಟ್ಟು ತುಂಬಾ ಸ್ನೇಹಿತರುಗಳನ್ನ ನಾನು ಕಾಂಟ್ಯಾಕ್ಟ್ ಮಾಡಿ ಕೊನೆಗೆ ನಿಮ್ಮ ಪರಿಚಯ ಸಿಕ್ಕಿದ್ಮೇಲೆ ನನಗೊಂದು ತೃಪ್ತಿ ಇದೆ.
ಮಾಡ್ಕೊಂಡ್ರಂತದ್ದು. ಹಾ
ಯಾಕಂದ್ರೆ ನಿಮ್ಮಿಂದ ನಾನು ಏನ್ ಅನ್ಕೊಂಡಿದ್ದೆ ಅದೇ ತರ ಮಾಡಿದೀನಿ.
ಸೂಪರ್.
ಆರ್ಗ್ಯಾನಿಕ್ ಆಗಿ ಬೆಳಿಬೇಕು ಅನ್ಕೊಂಡಿದ್ದೆ, ಆರ್ಗ್ಯಾನಿಕ್ ಆಗಿ. ಈಗ ಅಬ್ಸರ್ವ್ ಮಾಡೋದು ಎಷ್ಟು ಚಿಟ್ಟೆಗಳಿದೆ ಇದೆಲ್ಲ ನೋಡ್ತಾ ಇದೆ because of organic.
Correct correct bio correct
Organic ಆಗಿ ಬೆಳೆದಿರೋದ್ರಿಂದ ಎಲ್ಲ ಇದೆ.
correct correct yes. And also ನೀವು ಇಲ್ಲಿ ನೋಡಿದ್ರೆ ಕೊಳೆ ರೋಗಗಳೇನಿಲ್ಲ. ಇಲ್ಲಿ ಅಡಿಕೆಯಲ್ಲಿ ಬರುವ ಇನ್ನೊಂದು ಆ, ರೋಗದ ಬಗ್ಗೆ ಮಾತಾಡಿ ನಿಮ್ಮ ಮುಖಾಂತರ ಜನರಿಗೆ ಮಾತಾಡೋಣ ಅಂತ I am taking an opportunity. ನಿಮ್ಗೆ ಹೇಳ್ತಾ ಹೇಳ್ತಾ ಜನರಿಗೆ ಎಕ್ಸ್ಪ್ಲೈನ್ ಮಾಡ್ಕ ಎಕ್ಸ್ಪ್ಲೈನ್ ಮಾಡ್ಬೋದು ಅನ್ನೋದಕ್ಕಷ್ಟೇ ಸರ್.
ಖಂಡಿತ.
ಅಡಿಕೆಯಲ್ಲಿ ಮೇಜರ್ ಆಗಿ ಬೇರೆ ನಮ್ಗೆ ಬರುವಂತ ಇನ್ನೊಂದು ಪ್ರಾಬ್ಲಮ್ ಏನು ಅಂತಂದ್ರೆ ಈ ಗೊಣ್ಣೆ ಹುಳ ರೋಗ ಇರುತ್ತೆ ಸರ್. ನೀವು ಅಡಿಕೆ ಬಗ್ಗೆ ವಿಡಿಯೋಗಳು ನೋಡ್ತಾ ಇದ್ರೆ ಕಾಣಿಸ್ತಾ ಇರುತ್ತೆ.
ಹೌದು
ಈ ಗ್ರಬ್ ಅಂತ ಹೇಳ್ತೀವಿ ಅದನ್ನ. ಆ, ಈ ಗೊಣ್ಣೆ ಹುಳ ನಾವು ಈ ಮೇ ಜೂನ್ ಟೈಮಲ್ಲಿ ನೀವು ಆ, ನಮ್ಮ ಮನೆಗಳ ಮುಂದೆ ಬರ್ತದೆ ಬ್ರೌನ್ ಕಲರ್ ಹಾರ್ಡ್ ಮೆಟೀರಿಯಲ್ ಇರೋ ಅಂತ ಒಂದು ಹುಳ ಬರುತ್ತೆ, ಗಮನಿಸಿದ್ರೆ ತಾವು?
ಹೌದೌದು, ಗಮನಿಸಿ.
ಆ ಬ್ರೌನ್ ಕಲರ್ ಹುಳ ನಿಮ್ಗೊಂದು ಸಾಮಾನ್ಯವಾಗಿ ಕಾಣಿಸ್ಕೊಳ್ಳುತ್ತೆ. ಅದೇನಂದ್ರೆ ಈ ಗ್ರಬ್ ಸ್ಟೇಜ್ಗಳನ್ನ ದಾಟಿ ಅದು ಕಂಪ್ಲೀಟ್ಲಿ ಗ್ರೋನ್ ಅಪ್ ಅಡಲ್ಟ್ ಅದು. ಬಟ್ ಇಲ್ಲಿ ಏನಾಗತ್ತೆ, ಅದು ಆ ಗ್ರಬ್ ಏನ್ ಮಾಡ್ತಿರುತ್ತೆ, ಆ ಇದು ಬೇರ್ನ ತಿನ್ನೋ ಅಂತ ಪ್ರಯತ್ನ ಪಡ್ತಾ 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 ಗಿಡನ್ನ ಬೇರು ಕೊಳೆ ರೋಗ ಅಥವಾ ಕೊಳೆ ರೋಗ ಬರುವಂತದ್ದು ಬೇರ್ನ ಕಂಪ್ಲೀಟ್ ಆಗಿ ತಿನ್ಬಿಡೋ ಅಂತದನ್ನ ಮಾಡಕ್ ಶುರು ಮಾಡುತ್ತೆ. ಸೊ ಇದಕ್ಕೆ ನಾವು ಸಾಮಾನ್ಯವಾಗಿ ಏನ್ ಬಳಸಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ತೀನಿ. ಸೊ ಮೆಟ್ರೈಸಿಯಂ ಅಂತ ಒಂದು ಪ್ರಾಡಕ್ಟ್ ಇರುತ್ತೆ ಸರ್, ನೋ ಗ್ರಬ್ ಅಂತ ಕರಿತೀವಿ. ಈ ಮೆಟ್ರೈಸಿಯಂ ಅನ್ನ ಬಳಸೋದ್ರಿಂದ ಗ್ರಬ್ಸ್ ಕಂಪ್ಲೀಟ್ ಆಗಿ ಕಂಟ್ರೋಲ್ ಬರುತ್ತೆ. ಯಾವ ತರ ಕಂಟ್ರೋಲ್ ಬರುತ್ತೆ ಅಂದ್ರೆ ಈ ಒಂದು ಹಾರ್ಡ್ ಲೇಯರ್ ಇರುತ್ತೆ ಸರ್ ಗ್ರಬ್ಗೆ.
ಓಕೆ,
ಈ ಗ್ರಬ್ ಹಾರ್ಡ್ ಲೇಯರ್ ಮೇಲೆ ಕೂತ್ಬಿಟ್ಟು ಶೂಟಿಂಗ್ ಮೋಲ್ಡ್ ತರ ಆಗ್ಬಿಡುತ್ತೆ. ನೀವು ಮೋಲ್ಡ್ ಅಂದ್ರೆ ಗೊತ್ತಾಗುತ್ತೆ ನಿಮ್ಗೆ, ಮೋಲ್ಡ್ ಕಟ್ಟಂಗ್ ಕಟ್ಬಿಟ್ಟು ಈ ಸಾಮಾನ್ಯವಾಗಿ ಹಾರ್ಡ್ನೆಸ್ ಆಗ್ಬಿಟ್ಟು ಅದು ಆ ಕಡೆ ಈ ಕಡೆ ಮೆದ್ಲಕ್ಕಾಗದೆ ಸತ್ತೋಗ್ಬಿಡುತ್ತೆ.
ಹೌದೌದು, ಹಾರ್ಡ್ನೆಸ್ ಆಗುತ್ತೆ. ಹೌದು,
ಸೊ ಈ ಮೆಟ್ರೇಸಿಯಂನ ಪ್ರತಿಯೊಬ್ಬ ರೈತರು ಬೆಳಿಬೇಕು ಅಂತ ಕಳಕಳಿಯಿಂದ ಕೇಳ್ಕಂತೀನಿ. ಯಾಕಂದ್ರೆ ನೀವು ಯಾವುದೇ ಕೆಮಿಕಲ್ ಹಾಕಿದ್ರು ಅದು ಭೂಮಿ ಒಳಗಡೆ ಹೋಗಿ ಆ ಗ್ರಬ್ ಅನ್ನೋದು ಭೂಮಿ ಒಳಗಡೆ ಮಣ್ಣೊಳಗಡೆ ಅವಚ್ಕೊಂಡಿರುತ್ತೆ. ಅದನ್ನ ನೀವು ಟ್ರ್ಯಾಕ್ ಮಾಡೋದು ತುಂಬಾ ಕಷ್ಟ ಆಗಿರುತ್ತೆ. ಈ ಮೆಟ್ರೇಸಿಯಂ ಅನ್ನೋ ಬಯೋಲಾಜಿಕಲ್ ನ ಬಳಸೋ ಮುಖಾಂತರ, ಅದು ಒಂದು ಫಂಗಸ್ ಏನೆ, Metarhizium is again a fungus. ಇದು ಭೂಮಿಯಲ್ಲಿ ಹರಡ್ತಾ ಹರಡ್ತಾ ಈ ಮೆಟ್ರೇಸಿಯಂ ಹೆಂಗ್ ಕೆಲಸ ಮಾಡುತ್ತೆ ಅಂದ್ರೆ ಸರ್, ನಾವು ನೀವೇನು Trichoderma, Pseudomonas ಅಥವಾ ಮೆಟ್ರೇಸಿಯಂ ಏನೇ ಬಳಸಿದ್ರು ತಾವು ಇದು ಇನ್ನೊಂದನ್ನ ತಿನ್ನೋ ಅಂತದ್ದು ಪ್ರಿಡೇಟರ್. ಒಂದು ಫಂಗಸ್ ನ ಇನ್ನೊಂದು ಫಂಗಸ್ ತಿಂದು ಹೆಂಗೆ Trichoderma ಹೆಂಗ್ ಸರ್ವೆ ಆಗುತ್ತೆ ಅಂದ್ರೆ ಬೇರೆ ಫಂಗಸ್ ನ ತಿಂದು ಈ ಫಂಗಸ್ ಸರ್ವೈವ್ ಆಗ್ತಾ ಇರುತ್ತೆ. ಹಂಗೆ ಈ ಮೆಟ್ರೇಸಿಯಂ ಅನ್ನೋದು ಫಂಗಸ್, ಇದ್ರ ಸರ್ವೈವ್ ಹೆಂಗೆ ಅಂತಂದ್ರೆ ಅದು ಬದುಕು ಕಟ್ಕೊಳ್ಳೋದೇ ನೋ ಗ್ರಬ್ ಶೀಲ್ಡ್ ಮೇಲೆ, ಆ ಗ್ರಬ್ಸ್ ಮೇಲೆ ಇರುತ್ತಲ್ಲ, ಗ್ರಬ್ಗಳ ಮೇಲೆ ಶೂಟಿಂಗ್ ಮೋಲ್ಡ್ ತರ ಡೆವಲಪ್ ಮಾಡ್ಬಿಟ್ಟು ಆ ಹುಳನ್ನ ಸಾಯಿಸೋ ಅಂತ ಪ್ರಕ್ರಿಯೆ ನಡೆಯುತ್ತೆ.
ಓಕೆ
ಸೊ ಅಂತದನ್ನ ಪ್ರತಿಯೊಬ್ಬ ರೈತರು ಅಳವಡಿಸ್ಕೋಬೇಕು ಅಂತ ನಿಮ್ಮ ಮುಖಾಂತರ ಕೇಳ್ಕೊಂತೀನಿ. ಸೊ ಸಾಮಾನ್ಯವಾಗಿ ನಮ್ಗೆ ಅಡಿಕೆ ನಾಲ್ಕು ವರ್ಷಕ್ಕೆ ಇಳುವರಿ ಬರಕ್ ಶುರುವಾಗುತ್ತೆ ಸರ್. ಈ ಇಳುವರಿ ಜನವರಿ, ಡಿಸೆಂಬರ್ ಜನವರಿಲಿ ಫ್ಲವರ್ ಸೆಟ್ಟಿಂಗ್ ಶುರುವಾಗುತ್ತೆ, ಇನ್ಫ್ಲಾರೆಸೆನ್ಸ್ ಶುರುವಾಗುತ್ತೆ. ಸೊ ಇನ್ಫ್ಲಾರೆಸೆನ್ಸ್ ಏನ್ ಶುರುವಾಗುತ್ತೆ, ಆ, ಸಾಕಷ್ಟು ನಟ್ ಫಾಲ್ ಆಗುವಂತ ಸಾಧ್ಯತೆಗಳು ಜಾಸ್ತಿ. ಅಂದ್ರೆ ಪ್ರೀಮೆಚ್ಯೂರ್ ಫಾಲ್ ಅಂತ ಹೇಳ್ಬಿಡ್ತೀವಿ. ನಟ್ ಫಾರ್ಮ್ ಆಗೋಕ್ಕೂ ಮುಂಚೆನೆ ಉದುರ್ ಬಿಡ್ತಿರ್ತವೆ.
ಓಕೆ,
ಯಾಕೆ ಉದುರ್ತಿರ್ತವೆ ಅಂದ್ರೆ ನಮ್ ರೈತರು ಸಾಕಷ್ಟು ಜನ ಯಥೇಚ್ಛವಾದ ಗೊಬ್ಬರಗಳನ್ನ ಕೊಡ್ತಾ ಇರ್ತಾರೆ, ಬಟ್ ಏನ್ ಬೇಕೋ ಅದನ್ನ ಕೊಡೋದನ್ನ ಮಿಸ್ ಮಾಡ್ಕೊಂತಿರ್ತಾರೆ.
ಹೌದು
ಸೊ ನಿಮ್ಗೆ ನ್ಯಾಚುರಲ್ ಆಗಿ ಸೆಟ್ ಆಗಿರೋದ್ರಿಂದ ಸುಮಾರು ಜನ ರೈತರಿಗೆ ಏನಾಗುತ್ತೆ, ಯಥೇಚ್ಛವಾದ ಗೊಬ್ಬರಗಳನ್ನ ಕೊಡ್ತಾ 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 ಈ ಕ್ಯಾಲ್ಸಿಯಂ ಬೋರಾನ್ ಡೆಫಿಷಿಯನ್ಸಿನ ಐಡೆಂಟಿಫೈ ಮಾಡಕ್ಕೆ ಆಗಲ್ಲ. ಅವ್ರದ್ದು ಇನ್ಫ್ಲಾರೆಸೆನ್ಸ್ ತೆನೆ ಎಷ್ಟು ಚೆನ್ನಾಗಿ ಸೆಟ್ ಆಗಿದ್ರು ಅಷ್ಟು ಪ್ರಮಾಣದಲ್ಲಿ ನಟ್ಟು ಸೆಟ್ ಆಗೋ ಅಂತ ಸಾಧ್ಯತೆಗಳು ಇರೋದಿಲ್ಲ. ಸೊ ಈ ಕ್ಯಾಲ್ಸಿಯಂ ಮತ್ತೆ ಬೋರಾನ್ನ ಸ್ಪ್ರೇ ಮುಖಾಂತರ ಕೊಡ್ಬೋದು, ಅಥವಾ ನಿಮ್ಗೆ ಸಾಯಿಲ್ ಗ್ರೇಡ್ ಕ್ಯಾಲ್ಸಿಯಂ ಬೋರಾನು ಇದಾವೆ, ಸೊ ಇದನ್ನು ಕೊಡ್ಬೋದು. ಈಗ ಇನ್ನ ಅಡ್ವಾನ್ಸ್ಡ್ ಆಗಿ ನಿಮ್ಗೆ ಲಿಕ್ವಿಡ್ ಕ್ಯಾಲ್ಸಿಯಂ ಲಿಕ್ವಿಡ್ ಬೋರಾನು ಇದೆ, ಇದನ್ನು ನಾವು ಆ ಸ್ಪ್ರೇ ಮುಖಾಂತರನು ಗಿಡಗಳಿಗೆ ಕೊಡೋದ್ರಿಂದ ಈ ನೆಟ್ ಫಾಲ್ ಆಗೋ ಅಂಥದ್ದು ಖಂಡಿತವಾಗ್ಲೂ ತಪ್ಪಿಸ್ಬೋದು.
ತಪ್ಪು ಸರ್.
ಅಂಡ್ ಮ್ಯಾಕ್ಸಿಮಮ್ ಪೊಟೆನ್ಷಿಯಲ್ ಈಲ್ಡ್ ನ ತರ ಅಂತದಕ್ಕೆ ಈ ಕ್ಯಾಲ್ಸಿಯಂ ಮತ್ತೆ ಬೋರಾನ್ ಡೆಫಿಷಿಯನ್ಸಿನ ನಾವು ಬರ್ದಂಗ್ ನೋಡ್ಕೊಂಡ್ರೆ ಮ್ಯಾಕ್ಸಿಮಮ್ ಈಲ್ಡ್ ನ ತಗೊಳ್ಳೋಂಥ ಸಾಧ್ಯತೆಗಳು ಇರ್ತವೆ.
ಖಂಡಿತ ಸರ್, ಅದನ್ನು ಪಾಲನೆ ಮಾಡ್ತೀವಿ.
ಮಾಡಿ. <laughs>